ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮಾಯಣದಲ್ಲಿ ಬರುವಂತಹ ಮಂಥರೆ ಯಾರು, ರಾಮಾಯಣದಲ್ಲಿ ಆಕೆಯ ಕೊಡುಗೆ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ರಾಮಾಯಣದಲ್ಲಿ ಬರುವಂಥ ಮಂಥರೆ ಯಾರು ಅನ್ನೋದನ್ನು ಹಾಗೂ ರಾಮಾಯಣದಲ್ಲಿ ಆಕೆಯ ಕೊಡುಗೆ ಏನು ಅನ್ನೋದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಮಂಥರ ರಾಮಾಯಣದ ಒಂದು ವಿಶೇಷ ಪಾತ್ರ. ರಾಮಾಯಣದಲ್ಲಿ ಅವಳನ್ನು ಕುರೂಪಿ ಎಂದು ವರ್ಣಿಸಲಾಗಿದೆ. ಅವಿವಾಹಿತೆಯಾದ ಅವಳು ಕೈಕೇಯಿಯ ನಂಬಕಸ್ಥ ಸೇವಕಿ ಹಾಗೂ ಸಖಿ. ರಾಮಾಯಣ ಮಹಾಕಾವ್ಯದಲ್ಲಿ ಅಯೋಧ್ಯೆಯ ಸಿಂಹಾಸನವು ತನ್ನ ಮಗ ಭರತನಿಗೆ ಸೇರಿದ್ದು ಮತ್ತು ರಾಮನನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕೆಂದು ರಾಣಿ ಕೈಕೇಯಿಗೆ ಮನವರಿಕೆ ಮಾಡಿಕೊಟ್ಟಳು ಈ ಮಂಥರೆಯೆಂದು ವಿವರಿಸಲಾಗಿದೆ. ಸ್ನೇಹಿತರೆ, ಕೈಕೇಯಿಯು ದಶರಥನನ್ನು ಮದುವೆಯಾದ ನಂತರ ಅವಳು ಕೈಕೇಯಿಯೊಂದಿಗೆ ಕೈಕೇಯಿಯ ತವರು ಮನೆಯಿಂದ ಅಯೋಧ್ಯೆಗೆ ಬರುತ್ತಾಳೆ. ಸ್ನೇಹಿತರೆ, ಮಂಥರೆಯ ಹಿನ್ನೆಲೆಯನ್ನು ಈಗ ತಿಳಿಯೋಣ. ದೇವತೆಗಳಲ್ಲಿ ಎಲ್ಲರಿಗಿಂತ ದೊಡ್ಡವ ನಾರಾಯಣ. ಅವನು ವೈಕುಂಠವಾಸಿ. ವೇದಗಳ ಪ್ರಕಾರ ಅವನನ್ನು ಅನಂತಗುಣ ಪರಿಪೂರ್ಣ, ಸರ್ವವ್ಯಾಪ್ತಿ, ಎಲ್ಲವನ್ನೂ ತಿಳಿದವನು, ಸ್ವತಂತ್ರನು, ಜಗದೋದ್ಧಾರನು, ಸಹಸ್ರ ಶೀರ್ಪನು ಎಂದು ಮುಂತಾದ ವಿಶ್ಲೇಷಣೆಗಳಿಂದ ಶ್ಲಾಘಿಸಿದ್ದಾರೆ. ಅವನ ಸಾನ್ನಿಧ್ಯ ಎಲ್ಲರಿಗೂ ನಿಯತ ಮತ್ತು ಅನಂತ ಸುಖವನ್ನು ನೀಡುತ್ತದೆ. ಎಲ್ಲ ಸಮಸ್ಯೆಗಳ ಸಮಾಧಾನ ಅವನ ಹತ್ತಿರವಿದೆ ಎಂದು, ಎಲ್ಲ ಸಂಶಯಗಳ ಪರಿಹಾರ ಅವನ ಹತ್ತಿರ ಇದೆ ಎಂದು ತಿಳಿದು ಬರುತ್ತದೆ. ನಾರಾಯಣನ ನಿಯತ ಪತ್ನಿ ಮಹಾಲಕ್ಷ್ಮಿ. ಅವಳು ನಿತ್ಯ ಮುಕ್ತೆ, ಅಂದರೆ ಅವಳಿಗೆ ಜನ್ಮ ಮರಣಗಳು ಇಲ್ಲ. ಯಾವತ್ತೂ ನಾರಾಯಣನ ಸಾನ್ನಿಧ್ಯ ಅವಳಿಗೆ ಉಂಟು. ಅವಳ ಗುಣಗಳು ಶುಭ, ಧರ್ಮಸಮ್ಮತವಾಗಿ ಗಳಿಸಿದ ಅರ್ಥದಲ್ಲಿ ಅವಳ ಇರುವಿಕೆ ಇರುವುದು. ಸರ್ವಶಾಸ್ತ್ರಗಳ ಹಾಗೂ ಅಕಲ್ಮಶ ಜ್ಞಾನ ಅವಳ ಕಡೆಯೇ ಇರುವುದು. ಅವಳು ನಾರಾಯಣನಿಗೆ ಅತ್ಯಂತ ಪ್ರಿಯಳು. ಸ್ನೇಹಿತರೆ, ಹಾಗಾದರೆ ನಾರಾಯಣನ ಗುಣಗಳ ವಿಪರೀತ ವಿರುದ್ಧ ಗುಣಗಳು ಇರುವ ಯಾರಾದರೂ ಇದ್ದಾರೆ ಅಂದರೆ ಅದು ಕಲಿಪುರುಷ. ಧರ್ಮಶಾಸ್ತ್ರದ ಅಪಾರ್ಥ, ಅಧರ್ಮ, ಗೊಂದಲ, ದುಃಖ, ಕೆಟ್ಟದಾರಿ ಮುಂತಾದವುಗಳು ಕಲಿಪುರುಷನ ಗುಣಗಳು. ತಾಮಸಿಕ ಆಹಾರ, ಮಾದಕ ಪಾನೀಯಗಳು, ಹೆಂಡ, ಕೆಟ್ಟ ಹಾಗೂ ಜಾರತನದಲ್ಲಿ ಇರುವ ಸ್ತ್ರೀಯರು, ಜೂಜಾಟ, ಪ್ರಾಣಿವಧೆ ಹಾಗೂ ಸಂಪತ್ತು ಇವುಗಳಲ್ಲಿ ಅವನ ವಾಸ. ಸ್ನೇಹಿತರೆ, ಕಲಿಯ ಹೆಂಡತಿ ಅಲಕ್ಷ್ಮಿ. ಅವಳಿಗೆ ಜ್ಯೇಷ್ಠ ಲಕ್ಷ್ಮಿ ಎಂದು ಕರೆಯುತ್ತಾರೆ. ಅವಳು ಎಂದರೆ ಇದಿ. ಲಕ್ಷ್ಮಿಯಲ್ಲಿ ಇದ್ದಷ್ಟು ಸದ್ಗುಣಗಳ ವಿಪರೀತ ದುರ್ಗುಣಗಳು ಜ್ಯೇಷ್ಠ ಲಕ್ಷ್ಮಿ ಅಲ್ಲಿ ಇರುತ್ತದೆ. ಸ್ನೇಹಿತರೆ, ಕಲಿಪುರುಷ ಮತ್ತು ಅಲಕ್ಷ್ಮಿ ಇರುವುದು ಅಧ ತಮಸ್ಸು ಲೋಕದಲ್ಲಿ. ಇಲ್ಲಿ ಬರೀ ರಾಕ್ಷಸರು ಇರುವರು. ಇದಕ್ಕಿಂತ ಕೆಟ್ಟ ಲೋಕವೇ ಇಲ್ಲ. ಮೋಸ, ಅಸೂಯೆ ಮುಂತಾದ ಕೆಟ್ಟ ಗುಣಗಳ ತಾಣ ಇದು. ಸ್ನೇಹಿತರೆ, ದ್ವಾಪರದಲ್ಲಿ ಕಲಿಯ ಅವತಾರ ದುರ್ಯೋಧನ, ಅವನ ಹೆಂಡತಿ ಭಾನುಮತಿ ಅಲಕ್ಷ್ಮಿಯ ಅವತಾರ. ಸ್ನೇಹಿತರೆ, ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಅಲಕ್ಷ್ಮಿಯು ಸ್ವರ್ಗಲೋಕದ ಸುಖದ ಸಲುವಾಗಿ ತಪಸ್ಸು ಮಾಡಿದಳು. ಅವಳಿಗೆ ಅಪ್ಸರೆಯಾಗಿ ಹುಟ್ಟಿ ಬರುವ ಸೌಭಾಗ್ಯ ಸಿಕ್ಕಿತು. ಆದರೆ ಅವಳು ಅತಿ ದುಷ್ಕರ್ಮಿಯಾಗಿದ್ದಳು. ಅವಳ ಕೆಟ್ಟ ಗುಣಗಳನ್ನು ಸ್ವರ್ಗಲೋಕದಲ್ಲಿ ಯಾರೂ ಸಹಿಸಲಿಲ್ಲ. ಬ್ರಹ್ಮದೇವರು ಅವಳನ್ನು ಮತ್ತೆ ಅಧ ತಮಸ್ಸಿಗೆ ಕಳುಹಿಸಿದರು. ಸ್ನೇಹಿತರೆ, ತ್ರೇತಾಯುಗದಲ್ಲಿ ನಾರಾಯಣನ ಅವತಾರವಾದ ಶ್ರೀರಾಮನನ್ನು ರಾಜಾಭಿಷೇಕದಿಂದ ಹೇಗಾದರೂ ಮಾಡಿ ನಿಲ್ಲಿಸಲು ಆಜ್ಞೆ ಕೊಟ್ಟರು. ಆವಾಗ ಅಲಕ್ಷ್ಮಿಯು ಕೈಕೇಯಿಯ ಸೇವಕಿ ಮಂಥರೆಯಾಗಿ ಹುಟ್ಟಿದಳು. ಶ್ರೀರಾಮನ ವಿರುದ್ಧ ಸಂಚನ್ನು ಹೂಡಿ ಕೈಕೇಯಿಯ ಮನಸ್ಸನ್ನು ಹಾಳು ಮಾಡಿ ರಾಮನ ರಾಜಾಭಿಷೇಕ ಆಗದೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗುವಂತೆ ಮಾಡಿದಳು. ಭರತನನ್ನು ರಾಜನನ್ನಾಗಿ ಮಾಡಿಸಲು ಪ್ರಯತ್ನಿಸಿದಳು. ಸ್ನೇಹಿತರೆ, ಆದರೆ ಅವಳ ಕರ್ಮದ ದೆಸೆಯಿಂದ ಶ್ರೀರಾಮನು ಅನೇಕ ರಾಕ್ಷಸರನ್ನು, ರಾವಣ, ಕುಂಭಕರ್ಣ ಮೊದಲಾದ ಶಪಿತ ದೇವತೆಗಳಿಗೆ ಮುಕ್ತಿ ಕೊಟ್ಟು ಇಂದ್ರಜಿತನಂತಹ ರಾಕ್ಷಸನನ್ನು ತಮೋಲೋಕಕ್ಕೆ ಕಳುಹಿಸಿದನು. ದುಷ್ಕರ್ಮ ಎಸಗಿದ್ದಕ್ಕೆ ಪಾಪ ಕಟ್ಟಿಕೊಂಡು ಮತ್ತೆ ತಮೋಲೋಕಕ್ಕೆ ಹೋದಳು ಮಂಥರೆ. ಸ್ನೇಹಿತರೆ, ಮಂಥರೆಯು ಕೈಕೇಯಿಯ ದಾಸಿಯಾಗಿ ತನ್ನ ತಾಯಿ ಮನೆಯಿಂದ ಅಯೋಧ್ಯೆಗೆ ಬಂದಿರುತ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ತ್ರೇತಾಯುಗದಲ್ಲಿ ಅಲಕ್ಷ್ಮಿಯಾಗಿ ಮಂಥರೆಯು ಹುಟ್ಟಿರುತ್ತಾಳೆ. ಆಕೆಯಿಂದ ಶ್ರೀರಾಮನ ಪಟ್ಟಾಭಿಷೇಕವು ನಿಂತಿರುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.